ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುದೇವರ ವಚನ ಹೀಗಿದೆ. ಅಂಬುಧಿ ಉರಿಯಿತ್ತು ಅವನಿಯ ಮೇಲನರಿಯಲು ಕೋಡೆರಡರೊಳೊಂದ ತಿಳಿದು ವಾಯುವ ಬೈವುತ್ತ ತುಂಬಿ ಅಮೃತವ ಕಂಡು ಪ್ರಾಣನಾಥಂಗೆ ಅರ್ಪಿತವ ಮಾಡಿ ಆ ಪ್ರಸಾದದಿಂದ ಸುಖಿಯಾದೆನಯ್ಯ ಗುಹೇಶ್ವರ. ಈ ವಚನದ ಸಾರ ಹೀಗಿದೆ. ದೇಹ ಅಂದರೆ ಅವನಿ ಮತ್ತು ಅದರೊಳಗಿರುವ ಆತ್ಮನ ಸ್ವರೂಪವನ್ನರಿತಾಗ ಸಂಸಾರ ವ್ಯಾಮೋಹ ಅಂದರೆ ಅಂಬುಧಿ ನಾಶವಾಗುತ್ತದೆ. ಅಹಂಕಾರ ಮತ್ತು ಮಮಕಾರ ಅಂದರೆ ಕೋಡುಗಳೆರಡುಗಳನ್ನು ನೀಗಿ ಪರವಸ್ತುವನ್ನು ತಿಳಿದು ಮನಸ್ಸನ್ನು ನಿಶ್ಚಲಗೊಳಿಸಿದಾಗ ಕಂಡ ಪರಮಾಮೃತವನ್ನು ಭಗವಂತನಿಗೆ ಸಮರ್ಪಿಸಿ ಪಡೆದ ಪ್ರಸಾದವನ್ನು ಸ್ವೀಕರಿಸಿ ನಾವು ನಿತ್ಯ ಸುಖಿಯಾದುದನ್ನು ಅಲ್ಲಮ ಪ್ರಭುಗಳು ಇಲ್ಲಿ ವಿವರಿಸಿದ್ದಾರೆ. ಶರಣು ಶರಣಾರ್ಥಿಗಳು.